ಇವಾಗ ಶಿಶಿರ್ ಶಾಸ್ತ್ರಿ ಅವ್ರದ್ದೇ ಆದಂಥ ಒಂದು ಉದ್ಯಮವನ್ನು ಶುರು ಮಾಡಿದ್ದಾರೆ. Best wishes, ಒಳ್ಳೇದಾಗ್ಲಿ.
Thank you so much. Thank you, thank you.
It's Hara studio.
Yes. <laughs>
ಇನ್ನೇನ್ ಬೇಕು ಅಣ್ಣ?
ಇಲ್ಲ, it's small one. ಈಗ ಅಂಬೆಗಾಲ್ ಇಡ್ತಾ ಇದೀವಿ, ಮೊದಲನೇ ಪ್ರಾಜೆಕ್ಟ್ ಮುಗಿಸಿದೀವಿ ಅಷ್ಟೇ ಇವಾಗ.
ಓಕೆ ಓಕೆ ಓಕೆ
ಅವನೊಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ.
ಅದು ಯೂಟ್ಯೂಬ್ ಅದು ಅದು ನಮ್ಮ ಪ್ಯಾಷನ್, ಅದು ನಮ್ಮ ಟೈಮ್ ಪಾಸಿಗೆ ಮಾಡುವಂಥದ್ದು ಅದು.
ಹಾಂ ಓಕೆ
ಅದು ಬಿಟ್ಟು ಹರಾ ಸ್ಟುಡಿಯೋಸ್ ನಾನು ಮತ್ತೆ ಐಶ್ವರ್ಯ ಇಬ್ರು ಸೇರ್ಕೊಂಡು ಮಾಡಿರುವಂಥದ್ದು ಅದು.
ಹ್ಞೂ
ಸೊ ನಮ್ಮ ಕಡೆಯಿಂದ ಶೂಟ್ಸ್, ನಾವು ನಾವು specialist in shoots, portfolio ಆಗಿರ್ಬೋದು, ಪ್ರೀ ವೆಡ್ಡಿಂಗ್ ಆಗಿರ್ಬೋದು, ಟಿ ವಿ ಸಿ ಆಡ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಸ್ಪೆಷಲಿಸ್ಟ್ ಇನ್.
okay ಹ್ಞೂ ಹ್ಞೂ
ಸೊ ಅದ್ರದ್ದೊಂದು ಮೇಜರ್ ಮೊದಲನೇ ಪ್ರಾಜೆಕ್ಟೇ ಹ್ಯೂಜ್ ಪ್ರಾಜೆಕ್ಟ್ ಸಿಕ್ತು ನಮಗೆ. ಸೊ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ವಿ.
ದೊಡ್ಡ ಬ್ರ್ಯಾಂಡ್ ಬೇರೆ.
ದೊಡ್ಡ ಬ್ರ್ಯಾಂಡು, ಎರಡೇ ದಿನ ಟೈಮು, ಎರಡು ದಿನದಲ್ಲಿ ಫೋಟೋ ಶೂಟ್ ಆಗಬೇಕು, ಅಷ್ಟು ಡಿಸೈನ್ಸ್ ಮುಗಿಬೇಕು, ಪ್ರಿಂಟ್ ಆಗಿ ಪೇಸ್ಟ್ ಆಗಬೇಕು.
ಹ್ಞೂ ಓಕೆ
ಬ ಮನೆಗೆ ಬಂದಿಲ್ಲ ಅವನು, ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡಿದ್ದಾನೆ.
ಮನೆಗೆ ಮನೆಗೆ ಬಂದಿಲ್ಲ ಅವನು.
ಆಕ್ಚುಲ್ ಆಗಿ ಅವ್ರು ಸುದೀಪ್ ಬಂದಾಗ ಇವನು ಹೋಗಿರ್ಲಿಲ್ಲ.
ಸೊ ಸುದೀಪ್ ಸರ್ ಬಂದು
ನಾನು ಕೇಳಿದೆ ಬಂದ ತಕ್ಷಣ, ಸುದೀಪ್ ಬಂದಾಗ ನೀನು ಇರ್ಬೇಕಾಗಿತ್ತಲ್ವಾ ಅಂತ.
ಹಾಂ ಹೌದು. ಹಾಂ ಹಾಂ
ಅಯ್ಯೋ ಮೇಲ್ಗಡೆ ಪೇಸ್ಟ್ ಮಾಡಿಸ್ತಾ ಇದ್ದೆ ಗೋಡೆಗೆ, ನಾನು ರೆಡಿ ಆಗೋಕೆ ಟೈಮ್ ಸಿಗ್ಲಿಲ್ಲ ಅಂತ ಹೇಳ್ದ. ಅಷ್ಟು ಅಷ್ಟು ಕೆಲಸ ಮಾಡಿದ್ದಾನೆ ಅವಾಗ.
ಬೇರೆ ಬೇರೆ ಆರ್ಟಿಸ್ಟ್ಗಳೇ, ಸುದೀಪ್ ಅವರಾಗಲಿ ಅಥವಾ ಯಾರೇ ಬೇರೆ ಬೇರೆ ದೊಡ್ಡ ದೊಡ್ಡ ಕಲಾವಿದರು ಸಿಕ್ಕಿದಾಗ ನಿಮ್ಗೇನು ಕಮೆಂಟ್ ಮಾಡ್ತಾರೆ?
ಖುಷಿ ಆಗುತ್ತೆ ನೋಡಿದ್ರೆ ನಿನ್ನ ಅಂತಾರೆ. ಆಕ್ಚುಲಿ
ಓಕೆ.
ಆಕ್ಚುಲಿ ಫಿನಾಲೆ ಆದ್ಮೇಲೆ ಸುದೀಪ್ ಸರ್ನ ನಾನು ಮೀಟ್ ಮಾಡಿದಾಗ ಅವ್ರು ಅದೇ ಅಂದಿದ್ದು, ನಿನ್ ನಿನ್ ಪರ್ಸನಾಲಿಟಿ ತುಂಬಾ ಖುಷಿ ಆಗುತ್ತೆ ಕಣ, ಬಟ್ ಬಿಗ್ ಬಾಸ್ ನೀನಲ್ಲ ಅಂದಿದ್ರು. Actually Sudeep sir, you too good to be in Bigg Boss ಅಂದಿದ್ರು.
ಓ ಹಂಗಾ?
You you too good to be in Bigg Boss ಅಂದಿದ್ರು. ಬಟ್ ಯಾ ಸರ್, ಎಲ್ಲಾನು ಬೇಕಲ್ವಾ ಬಿಗ್ ಬಾಸ್ ಅಲ್ಲಿ, ಎಲ್ಲವೂ ಬೇಕಲ್ವಾ? ಸೊ ಹಾಗಾಗಿ ನಾನು ಇದ್ದೆ. ಬಟ್ ಅಂಡ್ ಸುದೀಪ್ ಸರ್ ಯಾವಾಗ್ಲೂ ನಾನು ಒಂದ್ ಎರಡ್ ಮೂರ್ ಸತಿ ಸಿಗ್ತಾ ಕೇಳ್ತಾ ಇರ್ತಾರೆ, ಪ್ರಾಜೆಕ್ಟ್ಸ್ ಏನಾಗ್ತದೆ, what is happening, ನನಗೆ ಅದ್ರ ಬಗ್ಗೆ ಹೇಳು, ಅದ್ರ ಬಗ್ಗೆ ಹೇಳು.
ಹಾಂ
ಅಂಡ್ ತುಂಬಾ ಜನ ಹೊರಗಡೆ ಬೇರೆ ಬೇರೆ ಕಲಾವಿದರು ಸಿಕ್ತಾಗ್ಲೂ ಅಷ್ಟೇ, ಫಸ್ಟ್ ಮಾತಾಡೋದೇ ಕೆಲಸ ಏನ್ ನಡೀತಾ ಇದೆ, what after big boss ಏನ್ ನಡೀತಾ ಇದೆ, ಎಲ್ಲ ಚೆನ್ನಾಗಿ ಆಗ್ತಿದ್ಯಾ?
ಇವನು ಫಸ್ಟ್ ಫಿಲ್ಮನ್ನ ಆಡಿಯೋ ಲಾಂಚ್ ಮಾಡಿಕೊಟ್ಟಿದ್ದು ಸುದೀಪ್ ಅವರೇ.
ಸುದೀಪ್ ಕರೆಕ್ಟ್.
ಅಯ್ಯೋ ಸರ್ಕಸ್ ಅದು.
ಅಯ್ಯೋ ಅದಂತೂ ಅವರು ಇರ್ಲಿಲ್ಲ, ಬೇರೆ ದೇಶದಲ್ಲಿದ್ರು.
ಊ ನಾನು ಅವ್ರನ್ನ ಹಿಡಿದಿದ್ದೆ ಬೇರೆ ತರ, ಅದು ಅದೊಂದು ರೋಚಕ ಕತೆ ಅದು.
ಅವರೇ ಎಕ್ಸ್ಪ್ರೆಸ್ ಮಾಡಿದ್ರು ಮೈಕಲ್ಲಿ ಅವತ್ತು ಸ್ಟೇಜ್ ಮೇಲೆ.
ಏ ಹೇಳಿ ನಮ್ಮ ಒಂಚೂರು ಅದನ್ನ ಪ್ಲೀಸ್.
ಹೌದಾ? ಓ, so I am a huge fan of Sudeep sir.
ಹಾಂ
ನಾನು ಚಿಕ್ಕ ವಯಸ್ಸಿಂದ ಅವ್ರನ್ನ ತುಂಬಾ ಅವ್ರನ್ನ ಅಡ್ಮೈರ್ ಮಾಡೋದು ಜಾಸ್ತಿ, ನಾನು ತುಂಬಾ ಅಡ್ಮೈರ್ ಮಾಡ್ತಿದ್ದೆ ಇಂಡಸ್ಟ್ರಿಗೆ ಬರಕ್ ಮುಂಚೆಯಿಂದನು. ಅವ್ರದ್ದು ಸ್ಪರ್ಶ ಸಿನಿಮಾ, ಹುಚ್ಚ ಸಿನಿಮಾ, ಅದಾದ್ಮೇಲೆ ವಾಲಿ, ಮೂರು ಸಿನಿಮಾನ ನೋಡಿದೀನಿ ನಾನು ಚಿಕ್ಕ ಹುಡುಗ, ಬ್ಯಾಕ್ ಟು ಬ್ಯಾಕ್. ಅಂದ್ರೆ ಆಫ್ಟರ್ ರಿಲೀಸಸ್ ಮೂರು ಸಿನಿಮಾ ನೋಡಿದ್ದೀನಿ. ಅವಾಗ್ಲಿಂದ ಅವ್ರ ಕಂಡ್ರೆ ತುಂಬಾ ಇಷ್ಟ.
ಹ್ಞೂ
ಅದಾದ್ಮೇಲೆ ಇಂಡಸ್ಟ್ರಿಗೆ ಬಂದ ಮೇಲೆ ಸೀರಿಯಲ್ಸ್ ಶುರು ಮಾಡೋದ್ನಲ್ಲ, ಯಾವತ್ತು ನನ್ನ ಫ್ರೆಂಡ್ಸಿಗೆ ಹೇಳ್ಕೊತಾ ಇದ್ದೆ, ಅದ್ ಯಾವ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ಕೊತಿದ್ನೋ ಗೊತ್ತಿಲ್ಲ, ಯಾವತ್ತೋ ಒಂದಿನ ಸಿನಿಮಾ ಮಾಡ್ತೀನಿ, ನಾನು ಮಾಡೋ ಸಿನಿಮಾಗೆ ಆಡಿಯೋ ಲಾಂಚ್ಗೆ ಸುದೀಪ್ ಸರ್ನ ಗೆಸ್ಟ್ ಕರೆಸ್ತೀನಿ. ಗೊತ್ತಿಲ್ಲ ಅದು ಯಾವ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ನೋ ಗೊತ್ತಿಲ್ಲ, ಸುಮ್ಮನೆ ಹೇಳ್ತಾ ಇದ್ದೆ.
ಸುಮ್ಮನೆ ಹಾಂ
ಸಿನಿಮಾ ಆಯ್ತು, ಆ ಸಿನಿಮಾ ಆಗಿದ್ದು ಒಂದ್ ಬಿಡಿ, ಅದು ಅದು ಹಿಂಗ್ ತಿರ್ಗಿ ಹಂಗ್ ತಿರ್ಗಿ ಆಗಿದ್ ಸಿನಿಮಾ ಅದು, ಅದು ಬಿಗ್ ಬಾಸ್ ಅಲ್ಲಿ ಹೇಳ್ಕೊಂಡಿದ್ದೀನಿ, ಎಲ್ರಿಗೂ ಗೊತ್ತಿದೆ.
ಹಾಂ
ಸಿನಿಮಾ ಆಯ್ತು, ಸಿನಿಮಾ ಆಡಿಯೋ ಲಾಂಚ್ ಅಂತಕ್ಕೆ ಬಂತು, ಆಡಿಯೋ ಲಾಂಚ್ ಮಾಡಿಸ್ಬೇಕು, ನಮ್ ಡೈರೆಕ್ಟ್ರು ಅವ್ರನ್ನ ಕರ್ಸೋಣ ಇವ್ರನ್ನ ಕರ್ಸೋಣ, ಗೊತ್ತಿರೋರು ಇದಾರೆ ಮಾಡಿಸ್ಕೊಳ್ಳೋಣ.
ಇಲ್ಲ ಸರ್, ಸುದೀಪ್ ಸರ್ ಬೇಕು, ನಂಗೆ ಗೊತ್ತಿಲ್ಲ, ನನ್ನ ಚಿಕ್ಕ ವಯಸ್ಸಿನ ಆಸೆ ಅದು, ಅವ್ರನ್ನ ಕರ್ಸ್ಬಿಟ್ಟು ಆಡಿಯೋ ಲಾಂಚ್ ಮಾಡಿಸ್ಬೇಕು. ಹೆಂಗ್ರಿ ಕರೆಸ್ತೀರಾ? ನನಗೆ ಗೊತ್ತಿಲ್ಲ ಸರ್, ಯಾರೋ ಹುಚ್ಚಿಡ್ದಿದ್ದಾರೆ ಅನ್ಕೊಂಡು ಹೋಗಿದ್ರು ಡೈರೆಕ್ಟರ್.
ಹಾಂ
ನಾನು ಅವತ್ತು ಬಂದು ರಾತ್ರಿ ಎಲ್ಲ ಯೋಚನೆ ಮಾಡಿದೆ, ಹೆಂಗ್ ಕರ್ಸೋದು ಹೆಂಗ್ ಕರ್ಸೋದು, ಡೈರೆಕ್ಟಾಗಿ ಹೋಗಿ ಮಾತಾಡ್ಸೋಕ್ಕಾಗಲ್ಲ, ಹೆಂಗ್ ಹೋಗೋದು ಏನ್ ಮಾಡೋದು. ಅವ್ರು ಟ್ವಿಟರಲ್ಲಿ ತುಂಬಾ ಆಕ್ಟಿವ್ ಇದ್ರು ಅವಾಗ, ಇನ್ಸ್ಟಾಗ್ರಾಮ್ ಅವಾಗ ಇನ್ನೂ ಹೊಸದಾಗಿ ಬೂಮ್ ಆಗ್ತಿತ್ತು, ಬಟ್ ಟ್ವಿಟರಲ್ಲಿ ತುಂಬಾ ಆಕ್ಟಿವ್ ಇದ್ರು.
ಹ್ಮ್
ಸರಿ ಟ್ರೈ ಮಾಡೋಣ, ಒಂದು ಮೆಸೇಜ್ ಆಗ್ತೆ, ರಿಪ್ಲೈ ಇಲ್ಲ. ಆಬ್ವಿಯಸ್ಲಿ ದೊಡ್ಡ ಸ್ಟಾರ್ ಹೆಂಗ್ ನನ್ಗೆ ಹೆಂಗ್ ರಿಪ್ಲೈ ಮಾಡ್ತಾರೆ, ಇವಾಗ ನನ್ಗೆ ಯಾರಾದ್ರೂ ಫ್ಯಾನ್ ಪೇಜಸ್ ಮಾಡಿದ್ರೆ ನೋಡ್ತೀನಿ, ಆಮೇಲೆ ರಿಪ್ಲೈ ಮಾಡಿರ್ತೀನಿ.
ಕರೆಕ್ಟ್.
ಅಂತ ದೊಡ್ಡ ಸ್ಟಾರ್ ಏನಕ್ಕೆ ರಿಪ್ಲೈ ಮಾಡ್ಬೇಕು ಅಂತ ನಾನು ಸರಿ ಪ್ರಯತ್ನ ಬಿಡೋದ್ ಬೇಡ. Every day for almost fifteen days messages ಹಾಕೋದು ಟ್ವಿಟರ್ ಅಲ್ಲಿ.
ಟ್ವಿಟ್ಟರ್ನಲ್ಲಿ.
ಅದು ಫಸ್ಟ್ ಡೇ ಒನ್ ಲೈನ್ ಇದ್ದಿದ್ದು, ಫಿಫ್ಟೀನ್ತ್ ಡೇಗೆ ಫಿಫ್ಟೀನ್ತ್ ಲೈನ್ ಆಗಿತ್ತದು.
ಓಕೆ.
ಎವ್ರಿ ಡೇ ಒಂದೊಂದು ಲೈನ್ ಆಡ್ ಆಗ್ತಾ ಪ್ಯಾರಾಗ್ರಾಫ್ಸ್ ಆಗ್ತಿತ್ತದು.
ಹ್ಮ್ ಹ್ಮ್
ಸೊ ಅವ್ರು ಹದಿನೈದನೇ ದಿನಕ್ಕೂ ಹದಿನಾರನೇ ದಿನಕ್ಕೂ ಅದನ್ನ ನೋಡ್ಬಿಟ್ಟು ರಿಪ್ಲೈ ಮಾಡಿದ್ರು.
ಹ್ಮ್
ಓಕೆ I meet you, ತಿಳಿಸ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ರಿಪ್ಲೈ ಮಾಡಿದ್ರು. ಆವತ್ತು ಹಬ್ಬ, ನನಗೆ ಫುಲ್ ಖುಷಿ, ಬರ್ತಾರೋ ಇಲ್ವೋ ಗೊತ್ತಿಲ್ಲ.
ಹಾಂ
ಅದಾದ್ಮೇಲೆ ಅದಾಗಿ ಒಂದು ಮೂರು ದಿನಕ್ಕೆ ಜಾಕ್ ಮಂಜು ಅವರಿಂದ ಫೋನ್ ಬಂತು, ಹಿಂಗೆ ಮೆಸೇಜ್ ಮಾಡಿದ್ರಂತಲ್ಲ ಬನ್ನಿ.
ಹ್ಮ್
ತುಂಬಾ ಪ್ರೊಫೆಷನಲ್ ಆಗಿ ಕರ್ಸ್ಕೊಂಡ್ರು ಮನೆಗೆ. ನೋಡಿ ನಿಮ್ಮ ಆಡಿಯೋ ಲಾಂಚ್ ಯಾವಾಗಿದೆ ಅಂತ ನಂಗೆ ಗೊತ್ತಿಲ್ಲ, ಇದು ವಿಲನ್ ಶೆಡ್ಯೂಲ್, ನಾನು ಈ ಡೇಟಲ್ಲಿ ಈ ಡೇಟಲ್ಲಿ ಯು ಎಸ್ ಅಲ್ಲಿ ಇರ್ತೀನಿ, ನೀವು ಯಾವಾಗ ಮಾಡ್ಕೋತೀರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅವ್ರು ಏನು ಹೇಳಲೇ ಇಲ್ಲ. ಅಂದ್ರೆ ಏನಕ್ಕೆ ನಾನು ಏನಕ್ಕೆ ಬೇಕು ಈ ತರ ಮೆಸೇಜ್ಗಳು ಏನಕ್ಕೆ ಮಾಡಿದ್ಯಾ, ನಥಿಂಗ್.
ಅದೇನು ಕೇಳೇ ಇಲ್ಲ.
ಕೇಮ್ ಸ್ಟ್ರೈಟ್ ಸ್ಯಾಟ್ ಕೂತ್ಕೊಂಡ್ರು. ಶೆಡ್ಯೂಲ್ ತಗೊಂಬ ಜಾಕ್ ಅಂದ್ರು, ಶೆಡ್ಯೂಲ್ ಹಿಂಗಿಟ್ರು, ನೋಡಿ ನಿಮ್ಗೆ ಯಾವಾಗಿದೆ ಅಂತ ಗೊತ್ತಿಲ್ಲ, ನಾನು ಈ ಡೇಟ್ಸ್ ಅಲ್ಲಿ ಬಿಸಿ ಇದ್ದೀನಿ, ನಿಮ್ಗೆ ಯಾವಾಗ ಬೇಕು ನೋಡ್ಕೊಂಡು ಹೇಳಿ. ಫಸ್ಟ್ ಥಿಂಗ್ he told ಅಷ್ಟೇ, ಅದನ್ನ ಹೇಳಿದ್ರು.
ಇಷ್ಟೇ ಹಬ್ಬ ಅಲ್ವಾ ಗುರು ಅದು?
ಅದಾದ್ಮೇಲೆ ನಾವು ಬಂದ್ಬಿಟ್ವಿ. ನಮ್ಗೆ ಯಾವಾಗ ಪ್ಲಾನ್ ಮಾಡೋದು ಗೊತ್ತಾಗ್ತಿಲ್ಲ. ಪ್ಲಾನ್ ಮಾಡ್ಕೊಂಡು ಎರಡನೇ ಮೀಟಿಂಗ್ ಎರಡನೇ ಮೀಟಿಂಗ್ ಕರ್ಸಿದ್ರು, ಕಾಫಿ ಅವ್ರ ಕೈಯಾರೆ ಮಾಡ್ಕೊಟ್ರು.
ಹಾಂ ಹ್ಮ್ ಹ್ಮ್ ಮೇಲ್ಗಡೆ.
ಹಾ, ಮೇಲ್ಗಡೆ ಟೆರೆಸ್ ಗೊತ್ತಿದೆಯಲ್ಲ, ಅಲ್ಲಿ ನನ್ನ ಪ್ರಕಾರ ಒಂದು ಒಂದೂವರೆ ಅವರ್ ಹೆಂಗೆ ರಿಲೀಸ್ ಮಾಡ್ಬೇಕು, ಯಾವ ತರ ರಿಲೀಸ್ ಮಾಡ್ಬೇಕು, ಹೆಂಗ್ ದುಡ್ಡು ಮಾಡ್ಬೇಕು, ಏನ್ ಮಾಡ್ಬೇಕು ಸಿನಿಮಾನ, ಅವ್ರ ಐಡಿಯಾ.
ಹಾಂ ಹಾಂ ಹ್ಮ್ ಅವ್ರು ಐಡಿಯಾ ಕೊಟ್ಟಿದ್ದು.
ಅವ್ರು ಮಾತಾ ಅವ್ರು ಹೇಳ್ತಾ ಇದ್ದಿದ್ದು ಹಿಂಗ್ ಹಿಂಗ್ ಮಾಡಿದ್ರೆ ಆಗುತ್ತೆ, ಹಿಂಗ್ ಹಿಂಗ್ ವರ್ಕ್ ಆಗುತ್ತೆ ನೋಡು ಅಂತೆಲ್ಲ ಹೇಳಿ, ಈ ಡೇಟಿಗೆ ನಾನು ಬರ್ತೀನಿ, ಎಲ್ಲಿ ಮಾಡ್ತಿದ್ಯಾ?
ಹ್ಮ್
ಚಾಮುಂಡೇಶ್ವರಿ ಸ್ಟುಡಿಯೋ, ಓಕೆ ಬರ್ತೀನಿ. ನಾನು ಹಠ ಬಿಡ್ಲಿಲ್ಲ. ನಾನು ಸೆಕೆಂಡ್ ಮೀಟಿಗೆ ಹೋಗ್ಬೇಕಾದ್ರೆ ನಾನು ಬಾಂಬೆಲಿ ಇದ್ದೆ ಅವಾಗ. ನಂದು ಕಲರಿಂಗು ಅಥವಾ ಡಿ I ಏನೋ ನಡೀತಾ ಇತ್ತು ಸಿನಿಮಾದು, ಫ್ಲಡ್ಸ್ ಅವಾಗ ಬಾಂಬೆಲಿ. ಟೂ ತೌಸಂಡ್ ಯಾವಾಗ ರಿಲೀಸ್ ಆಗಿದ್ದು, ಏಯ್ಟೀನಾ?
ಹಾಂ
ಇರಬೇಕು.
ಹಾ, ಫ್ಲಡ್ಸ್ ಶುರುವಾಗಿತ್ತು, ಫ್ಲೈಟ್ಸ್ ಕ್ಯಾನ್ಸಲ್. ಯಾವ್ದು ಫ್ಲೈಟಲ್ಲಿ ನಾಳೆ ಬರಕ್ಕೆ ಹೇಳ್ಬಿಟ್ಟಿದ್ದಾರೆ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ನನಗೆ, ಒಳ್ಳೆ ಇರುವೆ ಬಿಟ್ಟಂಗೆ ಆಗ್ತದೆ. ಈಗ ನಾಳೆ ಬರಕ್ಕೆ ಹೇಳ್ಬಿಟ್ರೆ ಹೋಗ್ಬೇಕು, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಫ್ಲೈಟ್ಸ್ ಕ್ಯಾನ್ಸಲ್. ಮತ್ತೆ ಟ್ವಿಟರಲ್ಲಿ ಮೆಸೇಜ್ ಆಗ್ತೆ, ಸರ್ ಹಿಂಗೆ ಆಗೋಗಿದೆ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಟಿಕೆಟ್ಸ್ ಎಲ್ಲ ನೋಡಿ ಸರ್ ಹಿಂಗೆ ಬುಕ್ ಆಗಿದೆ, ಟಿಕೆಟ್ ಎಲ್ಲ ಕಳಿಸಿ ನಾನು. It's okay, tension ತಗೋಬೇಡಿ, ಆರಾಮಾಗಿ ಬನ್ನಿ, ಇನ್ನೂ ಎರಡು ದಿನ ಇರ್ತೀನಿ. ಬಟ್ ನನಗೆ ಆಗ್ತಿಲ್ಲ. ರಾತ್ರಿ ಇಮಿಡಿಯೇಟಾಗಿ ಬಸ್ ಬಸ್ ಬುಕ್ ಮಾಡ್ಕೊಂಡೆ, ಇಮಿಡಿಯೇಟಾಗಿ ಹೊರಟೆ.
ಓ
ಹೊರಟಿ ನೆಕ್ಸ್ಟ್ ಡೇ ಹೋಗಿ ಮೀಟ್ ಮಾಡಿ ಡೇಟ್ ಎಲ್ಲ ಫಿಕ್ಸ್ ಮಾಡಿಕೊಂಡು, ನಂಗೆ ಅಷ್ಟು ಹುಚ್ಚು ಅವರಂದ್ರೆ, ಅಷ್ಟು ನಂಗೆ ಪ್ರಾಣ ಅವರು. ಬಟ್ ಅದಕ್ಕೆ ರೆಸ್ಪಾಂಡ್ ಮಾಡಿದ್ರಲ್ಲ ಅವರು, being such a huge star. Audio launch ದಿನ ಇನ್ನೂ ನೆನಪಿದೆ ನನಗೆ, ಎಲ್ಲ ಪ್ರೆಸ್, ಇಡೀ press pack, Chamundeshwari studio full ಜನ ತುಂಬಿದ್ದಾರೆ. ಸುದೀಪ್ ಸರ್ ಆರು ಗಂಟೆಗೆ ಏಳು ಗಂಟೆಗೆ ಬರ್ಬೇಕು, ಆರು ಗಂಟೆಗೆ ಬರ್ಬೇಕಾಗಿತ್ತು.
ಹ್ಮ್ ಆರು ಗಂಟೆಗೆ.
ಎಲ್ಲ ಸಾಂಗ್ಗಳು ಪ್ಲೇ ಆಯ್ತು, ಟ್ರೇಲರ್ ಪ್ಲೇ ಆಯ್ತು, ಎಲ್ಲ ಆಯ್ತು. ಸುದೀಪ್ ಸರ್ ಇನ್ನೂ ಬರ್ತಿಲ್ಲ. ನನ್ಗೆ ನಾಲ್ಕೂವರೆಗೆ ಜಾಕ್ ಮಂಜೂರ್ ಮೆಸೇಜ್ ಮಾಡಿದ್ರು, ಮನೆ ಬಿಟ್ಟಿದೀವಿ, we're on the way. ನಾಲ್ಕೂವರೆಗೆ.
ಮಳೆ ಬೇರೆ ಅವತ್ತು.
ಹಾ, ಆರು ಗಂಟೆ ಆದ್ರೂ ಏನಕ್ಕೆ ಬರ್ತಿಲ್ಲ ಅಂತ ನನಗೆ. ನಾನು ಆಂಕರ್ಸ್ಗೆ ಇಬ್ರಿಗೂ ಏನ್ ಮಾಡ್ತಿರೋ ಗೊತ್ತಿಲ್ಲ, ಪ್ರೆಸ್ನ ಎಂಗೇಜ್ ಮಾಡಿ, because late ಆಗ್ತಿದೆ ಅಂದ್ರೆ ಅವ್ರಿಗೂ ಬೇರೆ ಕಾರ್ಯಕ್ರಮಗಳಿರುತ್ತೆ, ಹೋಗ್ಬೇಕು ಅಂತ ಅವರು ಪ್ರೆಷರ್ ಆಗ್ತಾ ಇದ್ರು.
ಹ್ಯಾಂಡಲ್ ಮಾಡಿ. ಹಾಂ, ಕರೆಕ್ಟು. ಹ್ಞೂ
ಹೆಂಗ್ ಏನ್ ಮಾಡ್ತಿರೋ ಗೊತ್ತಿರೋ, ಎಂಗೇಜ್ ಮಾಡಿ, ಅಣ್ಣ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಮಳೆ ಬರ್ತಾ ಇದೆ, ಬ್ಲೇಸರ್ ಗೀಸರ್ ಎಲ್ಲ ಹಾಕೊಂಡು ನಿಂತ್ಕೊಂಡು ಚಾಮುಂಡೇಶ್ವರಿ ಗೇಟ್ ಸ್ಟುಡಿಯೋ ಗೇಟ್ ಅಲ್ಲಿ ನಿಂತ್ಕೊಂಡು ಮಳೆ ಬರ್ತಾ ಇದೆ, ನಂಗೆ ಮಳೆ ನೆನಿತಿದ್ದೀನಿ ಅನ್ನೋ ಜ್ಞಾನನೂ ಇಲ್ಲ ನನಗೆ, ಸುಮ್ಮನೆ ನಿಂತಿದ್ದೀನಿ.
ಹಾಂ,
ಅಣ್ಣ ಬರ್ತಾರೆ ನನಗೆ ಗೊತ್ತು, ಅಲ್ಲಿ ನಿಂತಿದ್ದೀನಿ. ಜಾಕ್ ಮಂಜೂರ್ ಫೋನು, ಕನ್ನಿಂಗ್ಹ್ಯಾಮ್ ಸರ್ಕಲ್ ಸಿಗ್ನಲ್ ಅಲ್ಲಿ ಇದ್ದೀನಿ, ಜಾಮ್ ಆಗಿದೆ. ಅಣ್ಣ ಇವರು ಸುದೀಪ್ ಅವರು ಇಳ್ಕೊಂಡು ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದಾರೆ, ಏನ್ ಮಾಡ್ತೇನೆ ನೋಡು, ಲೇಟ್ ಆಗಿದೆ ಇಳ್ಕೊಂಡು ನಡ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೇಳ್ತಾ ಇದಾರೆ, ಏನ್ ಮಾಡ್ತೇನೆ ನೋಡು. ಸರ್ ಸರ್ ಬೇಡ, ಎಷ್ಟು ಲೇಟ್ ಆದ್ರೂ ಪರವಾಗಿಲ್ಲ, ನೀವು ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ. ಸೊ ಬಂದ್ರು. ಅಲ್ಲೊಂದು ಹಿತೈಷಿಗಳೆಲ್ಲ ಅನ್ನ ಅಲ್ಲದೆ ಇನ್ನೊಂದಷ್ಟು ಜನ ಇರ್ತಾರಲ್ಲ ಹೊಟ್ಟೆ ಹುರ್ಕೊಳ್ಳೋರು, ಅವರು ಒಂದಷ್ಟು ಜನ ಕಿವಿಲ್ ಬಂದು ಮಾಡ್ಬಿಡು, ಬರಲ್ಲ, ದೊಡ್ಡ ಸ್ಟಾರು ಏನಕ್ಕೆ ಬರ್ತಾರೆ ನಿನ್ನ ವಾಟ್ ನಿನ್ನ ಆಡಿಯೋ ಲಾಂಚ್ಗೆ, ಮಾಡ್ಬಿಡು, ಪ್ರೆಸ್ ಅವ್ರು ವೇಟ್ ಮಾಡಲ್ಲ ಅಂತ ಕಿವಿಲ್ ಒಂದಷ್ಟು ಜನ ಬರ್ತಾರೆ. ಬಂದ್ರು.
ಅವ್ನ ಲ್ಯಾಂಗ್ವೇಜ್ ಹೋಲ್ಡ್ ಬಗ್ಗೆ ಮಾತಾಡಿದ್ರು ಸುದೀಪ್ ಸರ್ ಅವತ್ತು ಸ್ಟೇಜ್ ಮೇಲೆ. ಅವರು ಹೇಳ್ತಾ ಇದ್ರು, ಬರೋದಕ್ಕೆ ಮುಖ್ಯ ಕಾರಣ ಅವ್ನ್ ಅವ್ನು ಮಾಡಿರೋ ಮೆಸೇಜ್ಗಳು. ಆ ಮೆಸೇಜ್ಗಳು ಒಂದೊಂದು ಒಂದೊಂದು ನೋಡ್ತಾ ಇದ್ರೆ, ಒಂದ್ ವೇಳೆ ಇವ್ನು ಹುಡುಗ ಅಲ್ಲದೆ ಹುಡುಗಿ ಆಗಿದ್ರೆ ನಂಗೆ ಲವ್ ಆಗ್ಬಿಡ್ತಿತ್ತು ಅಂತ ಒಳ್ಳೆ ಲ್ಯಾಂಗ್ವೇಜ್ ಅಂತ ಅವ್ರು ಸ್ಟೇಜ್.
ಇವನು ಹುಡುಗಿ ಆಗಿದ್ರೆ ಅಕಸ್ಮಾತ್ ಎರಡನೇ ಮದುವೆ ಆಗ್ಬಿಟ್ರೆ ನಂದು ಅಂದಿದ್ರು.
nice.
So ಹಂಗೆ.
Tell us what you want to become
ಆ
down the line. ಇನ್ನೊಂದು ಐದು ವರ್ಷ ಆದಮೇಲೆ ಏನಾಗೋಕೆ ಬಯಸ್ತಿ ಶಿಷ್ಯ?
ಹ್ಮ್
ಏನಾಗಿರ್ಬೇಕು ಅಂತ ಅನ್ಕೋತೀರಿ?
ನನಗೆ ನನಗೆ ತುಂಬಾ ದೊಡ್ಡ ಕನ್ಸಿರೋದು ನಾನೊಬ್ಬ ಒಬ್ಬ ಒಬ್ಬ ನಿರ್ಮಾಪಕ ಆಗ್ಬೇಕು ಅಂತ ಒಂದು ಆಸೆ ಇದೆ ನನಗೆ. ಟೆಲಿವಿಷನ್ ಅಲ್ಲಿ ಟೆಲಿವಿಷನ್ ಅಲ್ಲಿ ನಾನೊಂದು ಪ್ರೊಡಕ್ಷನ್ ಮಾಡಬೇಕು, ಒಂದು ಒಂದು ನಿರ್ಮಾಪಕ ಆಗ್ಬೇಕು ನಾನು, ಒಂದಷ್ಟು ಜನಕ್ಕೆ ನನ್ನ ಕಡೆಯಿಂದ ಕೆಲಸ ಆಗ್ಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆ ನನಗೆ.
ಹ್ಮ್
ಹೌದು, ನಟನಾಗಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ದೀನಿ, ಅದನ್ನ ಖಂಡಿತ ಮಾಡಬೇಕು. ವಯಸ್ಸಿರೋವರೆಗೂ ಇನ್ನೂ ಎಷ್ಟು ದಿನ ನನ್ನ ಹೀರೋ ಆಗಿ ನೋಡ್ತಾರೋ ಅಲ್ಲಿವರೆಗೂ ನಾನು ಮಾಡ್ತೀನಿ, ಅದೊಂದೇ ಆಸೆ ಇರೋದು. ಅದಾದ್ಮೇಲೆ ನನಗೆ ಪೋಷಕ ಪಾತ್ರಗಳನ್ನು ಮಾಡಕ್ ಮುಂಚೆ ನಾನೊಬ್ಬ ಪ್ರೊಡ್ಯೂಸರ್ ಆಗ್ಬೇಕು ಅಂತ ಆಸೆ.
ಹ್ಮ್ ಯಾಕೆಂದ್ರೆ ಗ್ರಾಫ್ ಇದೆಯಲ್ಲ ನಿಮ್ದು, ಇ ಸಿ ಜಿ ಗ್ರಾಫ್ ಇದ್ದಂಗೆ ಅದು.
ಹ್ಮ್
ಅದು ಸ್ಮಾಲ್ ಸ್ಕ್ರೀನ್ ಶುರು ಆಯಿತು, ಬಿಗ್ ಸ್ಕ್ರೀನ್ಗೆ ಹೋದ್ರಿ, ಮತ್ತಲ್ಲಿ ಆಗ್ಲಿಲ್ಲ, ಮತ್ತೆ you came to small screen, but ಇನ್ನೂ ಅಂಬಿಷಿಯಸ್ ಆಗಿದ್ದೀರಾ.
ಹ್ಮ್ ಹೌದು, ಮತ್ತೆ ಹೌದು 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 ಹೌದು.
ಸೊ ಈ ಗ್ರಾಫ್ ಎಲ್ಲೋಗುತ್ತೆ ಅಂತ ನನ್ನ ಕುತೂಹಲ.
ನನಗದೇ ಒಂದು ಪ್ರೊಡಕ್ಷನ್ ಹೌಸಲ್ಲಿ ಹೋಗಿ ನಿಂತ್ಕೋಬೇಕದು ಆ ಗ್ರಾಫ್.
ಓಕೆ,
ನಂತರ ಕನ್ಸ್ ಕಟ್ಕೊಂಡಿರೋ ಒಂದಷ್ಟು ಜನ ಕಲಾವಿದರಿಗೆ, ತಂತ್ರಜ್ಞರಿಗೆ ನನ್ನ ಪ್ರೊಡಕ್ಷನ್ ಹೌಸಿಂದ ಒಂದಷ್ಟು ಕೆಲಸ ಆಗ್ಬೇಕು ಅನ್ನೋದು ನನಗೆ ಆಸೆ ಇದೆ, ತುಂಬಾ ಆಸೆ ಇದೆ ನನಗೆ ಅದು. ಆ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇದೆ, ಆಗತ್ತೆ.
ಏನಾಗಬೇಕು ಮಗ ಮುಂದೆ?
ಮಗ ಏನಾಗಬೇಕು ಅಂತ ಅವ್ನು ಡಿಸೈಡ್ ಮಾಡಿದಾನೆ, ಅದಕ್ಕೆ ನಮ್ದೆಲ್ಲ ಸಪೋರ್ಟ್ ಇರುತ್ತೆ. ಅವನೇನಾದ್ರೂ ಖುಷಿ ನಮ್ಗೆ.
ಸಕೆ ಡಾರ್ಲಿಂಗ್ ಅಪ್ಪ ಅಲ್ಲ.
ಎಸ್.
ನನಗಂತೂ ಬಹಳ ಖುಷಿ, because ಈ ಫ್ಯಾಮಿಲಿ ನಂಗೆ ಹತ್ತಿರದ ಫ್ಯಾಮಿಲಿ. ಅವರಿಬ್ಬರನ್ನು ಫಸ್ಟ್ ಟೈಮ್ ಹಿಂಗೆ ಕೂರಿಸಿ ಇಷ್ಟು ವರ್ಷ ಅವರಿಬ್ರು ಮಾತಾಡ್ಕೊಳ್ದೇ ಇದ್ದಿದ್ದನ್ನೆಲ್ಲ ಹರಿಕಥೆಯಲ್ಲಿ ಮಾತಾಡ್ಸಿದೀನಿ ಅಂತ ಒಂದು ಒಂದು ಹೆಮ್ಮೆ ಫೀಲ್ ಆಗ್ತಿದೆ ನನಗೆ,
<laughs> Thanks to you actually, thanks to you.
<laughs> Yes yes.
<laughs>
which felt very good. ಹಂಗೆ ನಂಗೆ ಫೀಲ್ ಆಗ್ತಿದೆ ನಂಗೆ.
Yes, ನಮಗೂ ನಮಗೂ ಅದೇ ಖುಷಿ ಇದೆ. ಅಂದ್ರೆ ಎಷ್ಟೋ ವಿಚಾರಗಳು ಇಬ್ರು ಕೂತ್ಕೊಂಡು ಮಾತಾಡ್ಕೋಬೋದಾಗಿತ್ತು, ಮಾತಾಡ್ಲಿಲ್ಲ. ಬಟ್ ಇಲ್ಲಿ ಕೂತ್ಕೊಂಡು ಅಷ್ಟು ವಿಚಾರಗಳನ್ನ ನಿಮ್ ಮುಂದೆ ಹೇಳಿದ್ವಿ, ಆ ಜನ ಕೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ಖುಷಿ.